ತುಂಬಾ ಚೆನ್ನಾಗಿದೆ ಸರ್ ಸಿನಿಮಾ, ಅಲ್ಟಿಮೇಟ್ ಆಗಿದೆ. ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು, ತುಂಬಾ ಚೆನ್ನಾಗಿದೆ ಫಿಲಮ್. ಹೊರಗಡೆ ಬರ್ತಿರ್ಬೇಕಾದ್ರೆ ಕಣ್ಣೀರು ಬರುತ್ತೆ, ಅಷ್ಟು ಚೆನ್ನಾಗಿದೆ ಫಿಲಮ್. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಜಾತಿ ಜಾತಿ ಅಂತ ಕಡ್ದಾಡಕ್ ಹೋಗ್ಬೇಡ್ರಿ, ಎಲ್ಲಾ ಜಾತಿ ಒಂದೇ, ಮಾನವ ಜಾತಿ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಕೈ ಮುಗಿದು ಕೇಳ್ಕೊತೀನಿ. ಜೈ dboss, ಜೈ ಡಿ ದೇವರು. ಈ ದೇಹ ಮಣ್ಣಿಗೆ ಉಸಿರು ಇರೋವರೆಗೂ ಡಿ ಬಾಸ್ಗೆ ಜೈ dboss.
ಪಕ್ಕ dboss ಅಭಿಮಾನಿ. 13ನೇ ಸರಿ ಫಿಲಂ ನೋಡ್ತಾ ಇರೋದು. ರಾಯಚೂರು ಡಿಸ್ಟಿಕ್, ಸಿಂಧನೂರು ತಾಲೂಕು. 13 ಸರಿ.
ಹೌದು ಸರ್, ನಾವು ಯಾದಗಿರಿ ಜಿಲ್ಲೆಯಿಂದ ಬಂದಿರೋದು. ಪಕ್ಕ dboss ಅಭಿಮಾನಿಗಳು ನಾವು. ಯಾದಗಿರಿ ಜಿಲ್ಲೆಯಿಂದ ಬಂದಿರೋದು. ಇವತ್ತು ಇವ್ರು 13ನೇ ಸಲ ನೋಡ್ತಾ ಇರೋದು, ನಾವು 9ನೇ ಸಲ ನೋಡ್ತಾ ಇರೋದು. ತುಂಬಾ ಖುಷಿ ಆಗ್ತಾ ಇದೆ. ಇಂಥ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾವತ್ತೂ ಬಂದಿಲ್ಲ, ಮುಂದೆ ಬಂದ್ರು ಕೂಡ ಅದು ಡಿಬಾಸೇ ಮಾಡಿರ್ಬೇಕು. ಮುಂದೆ ಯಾರು ಕೂಡ ಮಾಡಕ್ ಸಾಧ್ಯನೇ ಇಲ್ಲ. ನಾ ಪಕ್ಕ dboss ಅಭಿಮಾನಿ. ದಯವಿಟ್ಟು ಪ್ರೇಕ್ಷಕರಿಗೆ ಕೇಳ್ಕೊಳ್ಳೋದು ಒಂದೇ, ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಕನ್ನಡ ಸಿನಿಮಾ ನೋಡಿ, ಇಂಥ ಸಿನಿಮಾಗಳನ್ನ ಬೆಳೆಸಿ ಅಂತ ಕೇಳ್ಕೊತಾ ನಿಮ್ ಕೈ ಮುಗಿದು ಕೇಳ್ಕೊತೀನಿ. ಜೈ dboss, ಜೈ ಡಿ ದೇವರು. ಈ ದೇಹ ಮಣ್ಣಿಗೆ ಉಸಿರು ಡಿ ಬಾಸ್ಗೆ ಜೈ dboss,
ಜೈ dboss. ಇದು ಚಕ್ರಾವತಿ ರಿಲೀಸ್ ಆಗ್ಸಿರೋದು. ಹಾ ಹಾ
ಅವ್ರಂದ್ರೆ ಪ್ರಾಣ ಸರ್ ನಮ್ಗೆ.
ನಾನು ಅವ್ರನ್ನ ನವಗ್ರಹ ಮೂವಿಯಿಂದ ಇಷ್ಟಪಡ್ತಾ ಇದ್ದೀನಿ. ಹಾ ಹಾ, ಎಲ್ಲ ಥಿಯೇಟರ್ ಅಲ್ಲಿ. ಹಾ, ಎಲ್ಲ ನೋಡಿದೀನಿ. ನವಗ್ರಹ ಒಂದು 10-15 ಸರಿ ನೋಡಿದೀನಿ. ಸಾರಥಿ ಅದು ಫೇವ್ರೇಟ್ ಅದು.
ಸರ್, ಅವರು ಫಿಲಂ ಸರ್ ನೋಡ್ಬೇಕಾದ್ರೆ ನಾವು ನೋಡ್ತಾನೆ ಇರ್ತೀವಿ. ಥಿಯೇಟರ್ ಬಂದು ನೋಡಿದೀವಿ ಅಂತ ಗೊತ್ತಿಲ್ಲ, ಅದು ಲೆಕ್ಕನೇ ಇಲ್ಲ.
ಬಾಸ್ಗೆ ಒಂದ್ ಹೊಸ ಜೀವನ ಕೊಟ್ಟ ಸಾರಥಿ ಅದು.
ಥಿಯೇಟರ್ಗೆ ನಾವು ಎಷ್ಟು ಸಲ ಬಂದು ನೋಡಿದೀವಿ ಅಂತ ಲೆಕ್ಕ ಇಲ್ಲ, ಅದು ಹೇಳಕ್ಕೂ ಆಗಂಗಿಲ್ಲ. ಅವರು ಫಿಲಮ್ಗಳು ವರ್ಣಿಸಕ್ಕೂ ಆಗಂಗಿಲ್ಲ ನಮ್ಮ ಕೈಲಿ. ನಾವು ಅವ್ರ ಫಿಲಮ್ಗಳನ್ನ ನಾವು ನೋಡ್ತಾನೆ ಇರ್ತೀವಿ. ನಾವು ಟಿವಿಯಲ್ಲಿ ಬಿದ್ರು ನೋಡ್ತೀವಿ, ಥಿಯೇಟರ್ ಅಲ್ಲಿ ಬಿದ್ರು ನೋಡ್ತೀವಿ. ಅದು 500 ರೂಪಾಯಿ ಟಿಕೆಟ್ ಇರ್ಲಿ, 1000 ರೂಪಾಯಿ ಟಿಕೆಟ್ ಇರ್ಲಿ, 2000 ಟಿಕೆಟ್ ಇದ್ರು ನಾವು ಮುಂದೆ ನುಗ್ಗಿ ನಾವು ನೋಡ್ತಾ ಇರ್ತೀವಿ ಸರ್. ಅಷ್ಟು ಫೇವ್ರೇಟ್ ಸರ್ ನಾವು.
ಈಗ ಹೇಳಿದ್ರಿ ಕಾಟೇರ 9 ಸರಿ ನೋಡಿದ್ರಿ.
ಹೌದು ಸರ್.
ಈಗ ಅದು ಬೇರೆ ಹಿಂದೆ ಕ್ರಾಂತಿಯಲ್ಲಿ ಎಷ್ಟು ಸರಿ ನೋಡಿದೀರಾ?
ಕ್ರಾಂತಿ ಸರ್ ನಾನು 5 ಸಲ ನೋಡಿದೀನಿ ಸರ್, 5 ಸಲ ನೋಡಿದೀನಿ ಸರ್. ತುಂಬಾ ಚೆನ್ನಾಗಿದೆ ಸರ್. ಸರ್ಕಾರಿ ಶಾಲೆ ಬಗ್ಗೆ. ಓಕೆ ಸರ್, ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಅಲ್ಟಿಮೇಟ್ ಆಗಿದೆ.
ಕಾಟೇರ ಇಷ್ಟ ಆಯ್ತು?
ಇದು ಒಂದು ರೈತರ ಪರವಾಗಿರೋ ಸಿನಿಮಾ, ಒಂದು ಜಾತಿನ ತೊಲಗುವಂತ ಸಿನಿಮಾ. ಎಲ್ಲರೂ ಒಂದು ಒಗ್ಗೂಡಿಸಿ ಒಬ್ಬ ಮಾನವ ಜಾತಿಯಿಂದ ನೋಡ್ರಿ, ಒಬ್ಬ ಮಾನವ ರೀತಿಯಿಂದ ನೋಡ್ರಿ, ಎಲ್ಲರನ್ನ ಪ್ರೀತಿಸಿರಿ, ಎಲ್ಲರನ್ನ ಗೌರವಿಸಿ ಅಂತ ನಮ್ಮ ಬಾಸ್ ಒಂದು ಚಿತ್ರ ಮುಖಾಂತರ ಪ್ರೇಕ್ಷಕರ ಮುಂದಿಟ್ಟಿದ್ದಾರೆ. ಎಲ್ಲರನ್ನೂ ಅವ್ರನ್ನ ಪಾಲಿಸಿ ಅಂತ ನಾ ಎಲ್ಲರನ್ನ ಕೈ ಮುಗಿದು ಕೇಳ್ಕೊತೀನಿ. ದಯವಿಟ್ಟು ಯಾವ ಮನುಷ್ಯ ಯಾವ ಜಾತಿಯಲ್ಲಿ ಹುಡ್ತಾನ ಅಂತ ಹೇಳಿ ಕೇಳ ಬರದಕ್ಕೆ ಬಂದಿರಂಗಿಲ್ಲ. ಎಲ್ಲರೂ ಅವ್ರವ್ರ ಹಣೆ ಬರದಲ್ಲಿ ಯಾವ ಯಾವ ಕಾಷ್ಟದಲ್ಲಿ ಜೀವನ ಮಾಡಿರ್ತಾರೆ ಅಂತ ಕೇಳ್ಕೊತಾ ಎಲ್ಲರನ್ನ ಪ್ರೀತಿಸಿ ಗೌರವಿಸಿ ಅಂತ ಹೇಳ್ತೀನಿ. ಜೈ dboss,
ಜೈ dboss.
Ticket ಬೇಕಾ? ಯಾಕೆ, ಏನಾಯ್ತು? ಏನ್ ಪ್ರಾಬ್ಲಮ್?
ಟಿಕೆಟ್ ಇಲ್ಲ, ಒಂದು 50 ರೂಪಾಯಿ 100 ರೂಪಾಯಿ ಬೇಕು. ಆದ್ರೆ ದರ್ಶನ್ ಫ್ಯಾನ್, ನಮ್ಮ ಮಗನ ಹೆಸರು ದರ್ಶನ್.
ಸಿನಿಮಾ ನೋಡಕ್ಕೆ 50 ರೂಪಾಯಿ ಅಷ್ಟೇ ಇದೆ.
ಹಾ.
ಹೌದಾ?
ಹಾ, ಏನಿಲ್ಲ.
ನೋಡಿ ಸರ್, ನಾ ಅಣ್ಣನ ಅಭಿಮಾನಿಯಾಗಿ ನಾವು ದುಡ್ಕೊಳ್ಳಿಲ್ಲ ಅಂದ್ರೆ ಹಂಗೆ? ನೀವು ಸಿನಿಮಾ ನೋಡ್ತೀರಾ ಅಂತಂದ್ರೆ ಪ್ರೇಕ್ಷಕರು ಅಭಿಮಾನಿ ದೇವರುಗಳು ನಾವಿದೀವಿ.
ಹೌದು. ಹೌದು ಸರ್.
ಬಾಸ್ನ ಬೆಳ್ಸಕ್ಕೆ ನಮ್ಮಂತರ ಕೋಟ್ಯಾಂತರ ಜನ ಇದ್ದಾರೆ.
ಹೌದು.
ದುಡ್ಡು ನಾನು ಕೊಡ್ತೀನಿ ಸರ್.
ಎಲ್ಲ ಬೆಳಿಬೇಕು, ಎಲ್ಲ ಉಳಿಬೇಕು, ಉಳಿಸ್ಬೇಕು, ಬೆಳಿಬೇಕು.
ಬೆಳಿಬೇಕು ಸರ್, ಕನ್ನಡ ಬೆಳಿಬೇಕು. ಹಾ
ಜೈ ಜೈ
ಅದೇ.
ತೋಳಿ, ಎಷ್ಟು ಬೇಕು?
ಜೈ ಜೈ dboss, dboss.
100 ರೂಪಾಯಿ ಕೊಡಿ, ಊಟಕ್ಕೆ ಆಗುತ್ತೆ.
ಹಾ ತೋಳಿ ಸರ್.
ಸಿನಿಮಾ ಟಿಕೆಟ್ ತಗೊಂಡ್ ನೋಡಿ, ಅವ್ರು ಕೊಟ್ಟಿದ್ದಾರೆ ಪಾಪ ಅಭಿಮಾನದಿಂದ.
ಇವಾಗ ಹೋಗ್ತೀನಿ ಅಣ್ಣ, ಇವಾಗ.
ಈಗ ತಗೊಳ್ಳಿ ತಗೊಳ್ಳಿ, ನಮ್ ಮುಂದೆ ತಗೊಳ್ಳಿ, ನೋಡೋಣ ಆಮೇಲೆ.
Okay sir.
Okay okay, ನಮ್ಗೆಲ್ಲ ಅವ್ರಿಗೆ ನೀವು thanks ಹೇಳ್ಬೇಕು.
ಓಕೆ ಓಕೆ ಸರ್, ಎಲ್ಲರೂ.
ಹೋಗಿ ಸಿನಿಮಾ ನೋಡಿ, ಸ್ಟಾರ್ಟ್ ಆಗೋಯ್ತು, ಹೋಗಿ. ಓಕೆ, ನೀವು ಪಕ್ಕಾ dboss ಅಭಿಮಾನಿ ಅಂತ ಇದ್ ಮಾಡಿದ್ರಿ.
ಏ ಸರ್, ನಾವು ಪಕ್ಕ dboss ಅಭಿಮಾನಿ ಸರ್. ನೀವು ನಮ್ ಬಿಡ್ಸೋ ಗೊತ್ತಿಲ್ಲ ಸರ್. ನನ್ನ ಹೆಸರು ಸಿಕಂದರ್ ಅಂತೇಳಿ. ನಮ್ಮ ಊರಾಗೆಲ್ಲರೂ ನನಗೆ ಸಿಕಂದರ್ dboss ಅಂತ ಕರೀತಾರೆ. ಬೇಕಾದ್ರೆ ಯಾದಗಿರಿ ಜಿಲ್ಲಾ ಹುಣಸಗಿ ತಾಲೂಕು ಸರ್. ಇವಾಗ ಹುಣಸಗಿ ತಾಲೂಕಾಗಿದೆ. ಹುಣಸಗಿ ತಾಲೂಕಲ್ಲಿ ಹೋಗಿ ಸಿಕಂದರ್ ಅಂತ ಯಾರಂತ ಕೇಳಿದ್ರೆ ಇಷ್ಟು ಹುಡುಗ ಒಯ್ದು ನಮ್ಮ ಅಂಗಡಿ ಹತ್ರ ಬಿಡ್ತಾನೆ ಸರ್. ನನಗೆ ಅಲ್ಲಿ ಫೇವರೇಟ್ ಸರ್. ಎಲ್ಲರೂ ನನಗೆ ಸಿಕಂದರ್ dboss ಅಂತಾನೆ ಕರೀತಾರೆ. ನಾ dboss ಅಭಿಮಾನಿ ಆಗಿರೋದಕ್ಕೆ ನಾನು ಚಿರಋಣಿ. ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು dboss ಅಭಿಮಾನಿ ಅಂತೆ.
Okay sir, okay.
ತುಂಬಾ thanks sir.